ಒಂದು ಊರಿನಲ್ಲಿ ಮಲ್ಲಜ್ಜಿ ಎಂಬ ವಯಸ್ಸಾದ ತೋಟಗಾರ್ತಿ ಇದ್ದಳು. ಅವಳ ತೋಟ ಚಿಕ್ಕದಾಗಿದ್ದರೂ ಅದ್ಭುತವಾಗಿ ಹೂವು ಹಣ್ಣುಗಳಿಂದ ತುಂಬಿ ಸಮೃದ್ಧವಾಗಿತ್ತು. ಆದರೆ ಬೇರೆಯವರ ತೋಟಗಳು ಅಷ್ಟು ಚೆನ್ನಾಗಿರಲಿಲ್ಲ. ಒಂದು ದಿನ ರವಿ ಎಂಬ ಯುವಕ ಮಲ್ಲಜ್ಜಿಯ ಬಳಿ ಬಂದು ಕೇಳಿದನು, ಅಮ್ಮ, ನಿಮ್ಮ ಈ ಸುಂದರ ತೋಟದ ರಹಸ್ಯವೇನು? ನಾನು ಅನೇಕ ಬೀಜಗಳನ್ನು ನೆಡುತ್ತೇನೆ, ಆದರೆ ನನ್ನ ಪ್ರಯತ್ನ ಯಾವಾಗಲೂ ವಿಫಲವಾಗುತ್ತದೆ. ಮಲ್ಲಜ್ಜಿ ಮುಗುಳ್ನಕ್ಕು ತನ್ನ ಮನೆಯ ಬಾಗಿಲಿನ ಬಳಿ ಇದ್ದ ಒಂದು ಸಣ್ಣ ಖಾಲಿ ಜಾಗವನ್ನು ತೋರಿಸಿದಳು. ಅದರ ಮಧ್ಯದಲ್ಲಿ ಅವಳು ಆಗಷ್ಟೇ ನೆಟ್ಟಿದ್ದ ಒಂದೇ ಒಂದು ಸಣ್ಣ ಬೀಜ ಇತ್ತು. ರವಿ, ನನ್ನ ರಹಸ್ಯವಿರುವುದು ಅನೇಕ ಗಿಡಗಳನ್ನು ನೆಡುವುದರಲ್ಲಿ ಅಲ್ಲ, ಬದಲಾಗಿ ಒಂದರ ಕಡೆ ಸರಿಯಾಗಿ ಗಮನ ಕೊಡುವುದರಲ್ಲಿ ಎಂದು ಅವಳು ವಿವರಿಸಿದಳು. ಈ ಒಂದು ಬೀಜವನ್ನು ಒಂದು ಒಳ್ಳೆಯ ಹವ್ಯಾಸ ಎಂದು ತಿಳಿ ಎಂದು ಮಲ್ಲಜ್ಜಿ ಮುಂದುವರಿಸಿದಳು. ನೀನು ಒಂದೇ ಬಾರಿಗೆ ನೂರಾರು ಬೀಜಗಳನ್ನು ಅಂದರೆ ಹವ್ಯಾಸಗಳನ್ನು ನೆಡುತ್ತೀಯ. ಆರಂಭದಲ್ಲಿ ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಗಮನ ಕೊಡುತ್ತೀಯ. ಆದರೆ ಆ ಕೆಲಸವು ತುಂಬಾ ದೊಡ್ಡದಾದಾಗ ನಿನ್ನ ಗಮನ ಚದುರಿ ಹೋಗುತ್ತದೆ. ಶೀಘ್ರದಲ್ಲೇ ನೀನು ಆಯಾಸಗೊಂಡು ಎಲ್ಲವನ್ನೂ ನಿರ್ಲಕ್ಷಿಸುತ್ತೀಯ. ನಾನು ಹಾಗಲ್ಲ, ಅವಳು ಹೇಳಿದಳು. ನಾನು ಪ್ರತಿದಿನ ಬೆಳಿಗ್ಗೆ ಈ ಒಂದು ಬೀಜಕ್ಕೆ ಮಾತ್ರ ಸಂಪೂರ್ಣ ಗಮನ ಕೊಡುತ್ತೇನೆ. ಅದಕ್ಕೆ ತಪ್ಪದೇ ನೀರು ಹಾಕುತ್ತೇನೆ. ಅದರ ಸುತ್ತಲಿನ ಕಳೆಯನ್ನು ಕೀಳುತ್ತೇನೆ. ಇದು ಸಣ್ಣ, ಸುಲಭವಾದ ಕೆಲಸ. ಇದನ್ನು ನಾನು ನಿರಂತರವಾಗಿ ಪ್ರತಿದಿನ ಮಾಡುತ್ತೇನೆ. ಈ ಒಂದು ಅಭ್ಯಾಸವು ನನ್ನಲ್ಲಿ ಆಳವಾಗಿ ಬೇರೂರಿದ ನಂತರ, ಅಂದರೆ ಆ ಕೆಲಸವು ನನಗೆ ಯಾವುದೇ ಶ್ರಮವಿಲ್ಲದೆ ಸಹಜವಾಗಿ ಬರುವಂತಾದಾಗ, ಆಗ ಮಾತ್ರ ನಾನು ಅದರ ಪಕ್ಕದಲ್ಲಿ ಮತ್ತೊಂದು ಬೀಜವನ್ನು ನೆಡುತ್ತೇನೆ. ಮೊದಲಿನ ಹವ್ಯಾಸ ಈಗಾಗಲೇ ರೂಪುಗೊಂಡಿರುವುದರಿಂದ ಎರಡನೆಯದನ್ನು ಪಾಲಿಸುವುದು ಸುಲಭವಾಗುತ್ತದೆ. ರವಿಗೆ ಆಗ ತನ್ನ ತಪ್ಪು ತಿಳಿಯಿತು. ತಾನು ಒಂದೇ ಬಾರಿಗೆ ದೊಡ್ಡ ಫಲಿತಾಂಶವನ್ನು ಅಂದರೆ ಇಡೀ ತೋಟವನ್ನು ಬಯಸುತ್ತಿದ್ದೆ. ಆದರೆ ಮಲ್ಲಜ್ಜಿ ಸಣ್ಣ ಸಣ್ಣ ಕೆಲಸಗಳನ್ನು ಪುನರಾವರ್ತಿಸುವ ಮೂಲಕ ಪರಿಣತಿ ಸಾಧಿಸಿದ್ದಳು. ರವಿ ತನ್ನ ತೋಟಕ್ಕೆ ಹಿಂತಿರುಗಿದನು. ಇಡೀ ತೋಟವನ್ನು ಒಮ್ಮೆಲೇ ಸರಿಪಡಿಸುವ ಬದಲು ಅವನು ಪ್ರತಿದಿನ ಸಂಜೆ ಕೇವಲ ಒಂದು ಸಣ್ಣ ಜಾಗದಲ್ಲಿನ ಕಳೆಯನ್ನು ತೆಗೆಯುವ ಅಭ್ಯಾಸವನ್ನು ಪ್ರಾರಂಭಿಸಿದನು. ಅದು ಸುಲಭವಾಯಿತು. ಆ ಅಭ್ಯಾಸ ರೂಢಿಯಾದ ನಂತರ ಅದರ ಜೊತೆಗೆ ನಿಗದಿತ ಎರಡು ಗಿಡಗಳಿಗೆ ನೀರು ಹಾಕುವ ಅಭ್ಯಾಸವನ್ನು ಸೇರಿಸಿಕೊಂಡನು. ಕೆಲವೇ ತಿಂಗಳುಗಳಲ್ಲಿ ರವಿಯ ತೋಟವು ಸಹ ಆರೋಗ್ಯಕರವಾಗಿ ಬೆಳೆಯಿತು. ಇದು ಒಂದೇ ದಿನದ ದೊಡ್ಡ ಪರಿಶ್ರಮದಿಂದಲ್ಲ, ಬದಲಾಗಿ ಸಣ್ಣ ಸಣ್ಣ ಹವ್ಯಾಸಗಳನ್ನು ನಿರಂತರವಾಗಿ ಪಾಲಿಸಿದ್ದರ ಒಟ್ಟು ಶಕ್ತಿಯಿಂದ ಸಾಧ್ಯವಾಗಿತ್ತು.